Hi. See, very popular question, very common question as well in the interview. Palindrome ಕಂಡುಹಿಡಿ ಅಂತ. ಏನಿದು ಪ್ಯಾಲಿಂಡ್ರೋಮ್ ಅಂದರೆ, ಈಗ ಒಂದು ಲೆಟರ್ನ ಉಲ್ಟಾಯಿಂದ ಓದಿದ್ರು ಅದೇ ಮೀನಿಂಗ್ ಬರಬೇಕು, ಸೀದಾಯಿಂದ ಓದಿದ್ರು ಅದೇ ಮೀನಿಂಗ್ ಬರಬೇಕು. ಮೀನಿಂಗ್ ಅಂದರೆ ಲೆಟರ್ ಸೇಮ್ ಬರಬೇಕು. ಈಗ ಇಲ್ಲಿ ಕೊಟ್ಟಿರೋದು M A D A madam. ನೋಡಿ, ಉಲ್ಟಾಯಿಂದ ಓದಿ ಮ್ಯಾಡಮೇ ಬರ್ತಾ ಇದೆ, ಸೀದಾಯಿಂದ ನೋಡ್ರೆ ಮ್ಯಾಡಮೇ ಬರ್ತಾ ಇದೆ. ಏನು ಮಾಡಬೇಕು ಅಂದರೆ, ಸೀದಾಯಿಂದ ಕರೆಕ್ಟಾಗಿ ಬಂತು ಅಂದರೆ ಟ್ರೂ ಅಂತ ಇದು ಮಾಡು, ಇಲ್ಲ ಅಂದರೆ ಫಾಲ್ಸ್ ಅಂತ ಡಿಕ್ಲೇರ್ ಮಾಡು ಅಂತ ಕೊಟ್ಟಿದ್ದಾನೆ ಅಷ್ಟೇ. ಸರಿ, ಮಾಡೋಣ. ನಾನು ಫಂಕ್ಷನಿಂದಲೇ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಫಂಕ್ಷನ್ ಕಾಲು, ಫಂಕ್ಷನ್ ಕಾಲಲ್ಲಿ is palindrome. Okay, is palindrome. ಅದಕ್ಕಿಂತ ಮುಂಚೆ ಕಳಿಸ್ಬೇಕಲ್ಲ, you need to send it, right? Madam. Okay, ಈಗ ಕಳಿಸ್ತಾ ಇದ್ದಾನೆ ಅಂದರೆ there should be somebody to receive it. Def is palindrome. Okay, you can receive anything. ಹೆಂಗಾದ್ರೂ receive ಮಾಡಿ, ಟೆಕ್ಸ್ಟ್ ಅಂತಂದ್ರೆ ರಿಸೀವ್ ಮಾಡಿ, ಅಥವಾ ಮೇಡಮ್ ಮೇಡಮ್ ಅಂತಲೇ ಅಲ್ಲೂ ಮೇಡಮ್ ಅಂತಲೇ ಡಿಕ್ಲೇರ್ ಮಾಡಿದ್ರೆ that's no use of sending. ಅದಕ್ಕೆ ನಾನು ಟೆಕ್ಸ್ಟ್ ಅಂತ ರಿಸೀವ್ ಮಾಡ್ಕೊತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಏನು ಮಾಡೋದು ಅಂದರೆ, ನಾನು ಇದನ್ನು ಟೆಕ್ಸ್ಟ್ ಅಂತ ಇದೆಯಲ್ಲ, ಫಸ್ಟು ಸಾರಿ ಟೆಸ್ಟ್ ಅಂತ, ಓಕೆ ಟೆಸ್ಟ್ ಅಂತ ತಗೋ, ಅದನ್ನು ಲೋವರಿಗೆ ಕನ್ವರ್ಟ್ ಮಾಡ್ತೀನಿ. ಏನಕ್ಕೆ ಲೋವರಿಗೆ ಕನ್ವರ್ಟ್ ಮಾಡ್ತೇನೆ? ಸಮ್ಟೈಮ್ಸ್ ನಾವೀಗ ಕಳಿಸೋವಾಗ ಲೋಯರರ ಬರ್ಬೋದು, ಅಪ್ಪರರ ಬರ್ಬೋದು, ಅಂದರೆ ಕ್ಯಾಪಿಟಲ್ ಲೆಟರ್ ಬರ್ಬೋದು, ಸ್ಮಾಲ್ ಲೆಟರ್ ಬರ್ಬೋದು. ಅದಕ್ಕೊಂದು. ಮತ್ತು ಇನ್ನೊಂದು, ಅದು ಲೋಯರ್ದು ಒಂದು ಕೇಸ್ ಆಯಿತು. Bracket open, bracket close, dot. In case ಏನಾದ್ರು ಸ್ಪೇಸ್ ಇತ್ತು ಅಂದರೆ ಸೆಂಟ್ರಲ್, ಈಗ ಎಮ್ ಎ ಆದಮೇಲೆ ಸೇ ಸ್ಪೇಸ್ ಡಿ ಎ ಎಮ್ ಇತ್ತು ಅಂದರೆ ಅವಾಗಲೂ ಕೂಡ ಇದು ಪ್ಯಾಲಿಂಡ್ರೋಮ್ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಲಿಟ್ರಲಿ ಪ್ಯಾಲಿಂಡ್ರೋಮ್. ಅವಾಗ ಏನು ಮಾಡ್ತೀನಿ ಅಂದರೆ, I am just replace ಮಾಡ್ತೀನಿ. ಏನನ್ನ ರೀಪ್ಲೇಸ್ ಮಾಡ್ತೀನಿ ಅಂದರೆ, in case if it finds anything with a space ಏನಾದ್ರು ಇತ್ತು ಅಂದರೆ ನಾನು ಸ್ಪೇಸ್ನ ರಿಮೂವ್ ಮಾಡ್ತೀನಿ, ಸ್ಪೇಸ್ನ ರಿಮೂವ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಏನು ಮಾಡ್ತೀವಿ, ಈಗ ಇದನ್ನು ಅಸೈನ್ ಮಾಡ್ತೀನಿ ಟೆಸ್ಟಿಗೆ. ಟೆಸ್ಟಿಗೆ ಅಂತಲೇ ಅಸೈನ್ ಮಾಡ್ತೀನಿ, ಏನು ನಾನೇ ಇದು ಮಾಡ್ಕೊಳಕ್ಕೋಲ್ಲ, ಆ ಟೆಸ್ಟಿಗೆ ಅಂತಲೇ ಅಸೈನ್ ಮಾಡ್ತೀನಿ. ರಿಟರ್ನ್, ಇಲ್ಲಿ ಕಂಡೀಷನ್. ಸೊ ನೀವು ಡೈರೆಕ್ಟಾಗಿ ರಿಟರ್ನ್ ಆದರೂ ಮಾಡ್ಬೋದು, ಅಥವಾ ಒಂದು ಟೆಕ್ಸ್ಟ್ if if condition ಮಾಡಾದರೂ return ಮಾಡ್ಬೋದು. ಬೇಡ, ಡೈರೆಕ್ಟಾಗಿ ರಿಟರ್ನೇ ಮಾಡ್ತೀನಿ. ಟೆಸ್ಟ್, ಏನಾದರೂ ಟೆಸ್ಟ್ ಅನ್ನೋದು ಈಕ್ವಲ್ಸ್ ಟು ಈಕ್ವಲ್ಸ್ ಟು, ನಾನೀಗ ಉಲ್ಟಾ ಮಾಡಬೇಕು ಸ್ಟ್ರಿಂಗ್ನ. ಹೆಂಗೆ ಉಲ್ಟಾ ಮಾಡೋದು ಅಂದರೆ, very popular one, list double colon minus one. ಫಸ್ಟ್ನೇದು test ಬಂದ್ಬಿಟ್ಟು ಲೋಯರು ಗೇರು ಎಲ್ಲ ಆಗಿರುತ್ತೆ. ಸೆಕೆಂಡ್ನೇದು ಮಾಡಿರ್ತೀನಿ, ಯಾಕೆಂದರೆ ಅದರಿಂದಲೇ ನಾನು ರೆಫರೆನ್ಸ್ ತೊಗೊತಾ ಇರೋದು. ಲೋಯರು ಸ್ಪೇಸ್ ಎಲ್ಲ ತೆಗ್ದಿರ್ತೀನಿ. ಈಗ ಸೀದಾಯಿಂದ ಎಮ್ ಎ ಡಿ ಎ ಎಮ್ ಅದನ್ನು ಉಲ್ಟಾ ಮಾಡಿದ್ಮೇಲೆ M A D M five. So return ಮಾಡ್ತಾ ಇದ್ದೀನಿ ಟೆಸ್ಟು ದೇನಕ್ಕೆ ಅಂತ. ಇನ್ ಕೇಸ್ ಏನಾದರೂ ನಾನಿಲ್ಲಿ ಪ್ರಿಂಟ್ ಮಾಡ್ತೀನಿ ಅಂದರೆ Print of open bracket open bracket print of open bracket close bracket ಅಷ್ಟೇ. ಇಲ್ಲಿ ಸ್ಪೇಸ್ನ ರಿಮೂವ್ ಮಾಡೋದು ಕೂಡ ವೆರಿ ಇಂಪಾರ್ಟೆಂಟ್. ಈಗ ಇದರಲ್ಲಿ ಒಂದು ಸ್ಟ್ರಿಂಗ್ ಕೊಟ್ಟಿದ್ದಾನೆ, ಓಕೆ. ಇನ್ ಕೇಸ್ ಯಾವ್ದಾರ ಒಂದು ಸ್ಟ್ರಿಂಗ್ ಕೊಟ್ಟಿದ್ದ, a man a man a plan a canal a Panama ಅಂತ ಕೊಟ್ಟಿರ್ತಾನೆ, ಇದು ಕೂಡ ಪ್ಯಾಲೆಂಡ್ರೋಮ್. ನೀವು ಬೇಕಾದ್ರೆ ಟ್ರೈ ಮಾಡಿ, ನಾನು ಏನಕ್ಕೆ ಸ್ಪೇಸ್ ಹಾಕಿದ್ದೀನಿ ಅನ್ನೋದು ಅರ್ಥ ಆಗುತ್ತೆ ಸ್ಪೇಸಿಂದು. ನೋಡಿ, ಇದನ್ನು ಸ್ಪೇಸ್ ತೆಗೀರಿ, it will be the same meaning from ಊಟ. ಸೊ ವೆರಿ ಸಿಂಪಲ್ ಅಂದರೆ ಇದೇ ಲಾಜಿಕ್ ಇದರಲ್ಲಿ. ಆಬ್ವಿಯಸ್ಲಿ ಇನ್ನೊಂದು ಇಲ್ಲಿ ಎ ಅಂತ ಕೊಟ್ಟಿದ್ದಾನೆ, ಎ ಏನಕ್ಕೆ ಹಾಕಿದ್ದೀನಿ ಅಂದರೆ ಲೋಯರ್ ಲೆಟರ್ ಕನ್ವರ್ಟ್ ಮಾಡುತ್ತಲ್ಲ, ಅಥವಾ you can do it upper as well, not a big deal. Yeah, that's all. Bye.